ಅಮ್ಮ.
ಇಲ್ಲೇ ಇದೀನಪ್ಪ, ಹೇಳು.
ಅಮ್ಮ, ನಂಗೆ ಭಾಳ ಹೊಟ್ಟೆ ಹಸಿವಾಗಿದೆ, ಬೇಗ ಬೇಗ ಒಂದು ಸ್ವಲ್ಪ ಊಟ ಬಡಿಸ್ಕೊಡ್ತೀಯಾ ಪ್ಲೀಸ್?
ಇದು ಒಳ್ಳೆ ಕತೆ ಆಯ್ತಲ್ಲ, ಈಗಲೂ ನಾನೇ ನಿನಗೆ ಊಟ ಬಡಿಸ್ಕೊಡ್ಬೇಕಾ?
ಅಮ್ಮ, ಯಾಕೆ ಹೀಗೆ ಹೇಳ್ತಿದ್ಯಾ? ನಾನೇನಾದರೂ ತಪ್ಪಾಗಿ ಕೇಳಿದ್ನಾ?
ತಪ್ಪಲ್ದೆ ಇನ್ನೇನು? ಈಗ ನಿನಗೆ ಮದ್ವೆ ಆಗಿಲ್ವಾ? ಮದ್ವೆ ಆದ್ಮೇಲೂ ನನ್ನ ಹತ್ರನೇ ಊಟ ಬಡಿಸ್ಕೊಡು ಅಂತ ಕೇಳ್ತೀಯಾ? ನಿನ್ ಹೆಂಡತಿನ ಕರೆದು ಕೇಳ್ಬಾರ್ದಾ? ಯಾವಾಗ ನೋಡಿದ್ರು ಆರಾಮಾಗಿ ರೆಸ್ಟ್ ಮಾಡ್ತಿರ್ತಾಳೆ, ಅವಳ ಹತ್ರ ಕೇಳ್ಬಾರ್ದಾ? ಈಗಿದೆಲ್ಲ ಮಾಡ್ಬೇಕಾಗಿದ್ದು ಅವಳ ಕರ್ತವ್ಯ. ಅತ್ತೆ, ನೀವು ಕೋಪ ಮಾಡ್ಕೋಬೇಡಿ, ನಾನೇ ಅವ್ರಿಗೆ ಊಟ ಬಡಿಸ್ತೀನಿ.
ಏನಾಯ್ತಮ್ಮ, ಯಾಕೆ ಇಷ್ಟು ಕೋಪ ಮಾಡ್ಕೊಳ್ತಾ ಇದೆಯಾ? ನಾನು ಏನು ಕೇಳಿದೆ? ಊಟ ಬಡಿಸ್ಕೊಡು ಅಂತ ಕೇಳಿದೆ ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ಳೋದಾ? ಯಾಕಮ್ಮ, ಏನಾದರೂ ಸಮಸ್ಯೆನಾ? ಎಲ್ಲ ಸರಿಯಾಗಿದೆ ತಾನೆ?
ಎಲ್ಲ ಸರಿಯಾಗಿರಕ್ ಹೇಗ್ ಸಾಧ್ಯನಪ್ಪ? ನಿನ್ ಮದ್ವೆ ಆದ್ಮೇಲೂ ಎಲ್ಲ ಕೆಲಸ ನಾನೇ ಮಾಡ್ಬೇಕಾಗಿದೆ. ಎಲ್ಲ ನನ್ನ ಹಣೆ ಬರ. ಈಗಿನ ಮಕ್ಳಿಗೆ ಏನೂ ಅರ್ಥ ಆಗಲ್ಲ.
ಈ ಅಮ್ಮನಿಗೆ ಏನಾಗಿದೆ? ಯಾಕೆ ಈ ಥರ ಆಡ್ತಿದ್ದಾರೆ?
ಏನೋ ಸುಸ್ತು ಇರಬೇಕು ಬಿಡಿ, ಅದಕ್ಕೆ ನೀವು ಬಂದು ಊಟ ಬಡಿಸ್ಕೊಡು ಅಂದ ತಕ್ಷಣ ಅವರಿಗೆ ಕೋಪ ಬಂದಿದೆ.
ಇಲ್ಲ ರಮ್ಯಾ, ನಾನು ಗಮನಿಸ್ತಾನೆ ಇದ್ದೀನಿ, ನಮ್ಮಿಬ್ರು ಮದುವೆ ಆದಮೇಲೆ ಅಮ್ಮ ನಡ್ಕೊಳ್ಳೋ ರೀತಿಲಿ ತುಂಬಾನೇ ಬದಲಾವಣೆ ಆಗಿದೆ.
ಏನೋ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ ಬಿಡಿ. ಆಫೀಸಿಂದ ಸುಸ್ತಾಗಿ ಬಂದಿದ್ದೀರಾ, ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಹೋಗಿ ಫ್ರೆಶ್ ಆಗಿ ಬನ್ನಿ, ನಾನು ಊಟ ಬಡಿಸ್ತೀನಿ.
ಸರಿ, ಆದರೂ ನಮ್ಮ ಮದುವೆಗಿನ ಮೊದಲು ಅಮ್ಮ ಹೀಗಿರಲಿಲ್ಲ, ಈ ಥರ ಎಲ್ಲ ನಡ್ಕೋತಾನೆ ಇರಲಿಲ್ಲ. ನಮ್ಮ ಮದುವೆ ಆದಮೇಲೆ ಏನಾಗಿದೆಯೇನೋ, ತುಂಬಾ ಬದಲಾಗಿ ಹೋಗಿದ್ದಾಳೆ. ಸೊಸೆ ಎದುರಿಗೆ ತಾನು ಅತ್ತೆ ದರ್ಪ ತೋರಿಸ್ಬೇಕು ಅಂತನೋ ಏನೋ ಏನೋಪ್ಪ, ಒಂದು ಅರ್ಥ ಆಗ್ತಿಲ್ಲ.
ಊಟದ ಸಮಯ.
ವಾವ್, ಇವತ್ತು ನನ್ನ ಫೇವ್ರೇಟ್ ದಾಲ್ ಮತ್ತು ಬೆಂಡೆಕಾಯಿ ಪಲ್ಯ. ಆಹಾ, ಘಮ ಘಮ ಅಂತಿದೆ.
ರಮ್ಯಾ, ಇದೇನ್ ದಾಲ್ ಅಂತ ಮಾಡಿದ್ಯಾ? ದಾಲ್ ಮಾಡ್ಬೇಕಾದ್ರೆ ಮೇಯ್ನ್ ಬೇಳೆ ಚೆನ್ನಾಗಿ ಬೇಯಬೇಕು, ಅದೇ ನೆಟ್ಟಗೆ ಬೆಂದಿಲ್ಲ, ಉಪ್ಪು ಕೂಡ ಸರಿಯಾಗಿಲ್ಲ. ಅದೇನ್ ಅಡಿಗೆ ಅಂತ ಮಾಡಿದ್ಯೋ ಏನೋ.
ಅಮ್ಮ, ನಾನು ತಿಂದು ನೋಡಿದ್ದೀನಿ, ಎಲ್ಲ ಸರಿಯಾಗೇ ಇದೆಯಲ್ವಾ?
ನಿನ್ಗೆ ನಿನ್ ಹೆಂಡತಿ ಮಾಡೋದೆಲ್ಲ ಚಂದಾನೆ.
ಅಯ್ಯೋ, ಹಾಗಲ್ಲಮ್ಮ, ಹೋಗ್ಲಿ ಬಿಡು, ನಿನಗೆ ಯಾಕೆ ಇಷ್ಟ ಆಗಿಲ್ವೋ ನನಗೆ ಗೊತ್ತಿಲ್ಲ. ರಮ್ಯಾ, ನೆಕ್ಸ್ಟ್ ಟೈಮ್ ನೀನು ದಾಲ್ ಮಾಡಬೇಕಿದ್ರೆ ಅಮ್ಮನ್ನ ಕೇಳಿಕೊಂಡು ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಡು.
ಸರಿ ರೀ, ಹಾಗೆ ಮಾಡ್ತೀನಿ. ಅತ್ತೆ, ಇನ್ನೊಂದ್ಸಲ ದಾಲ್ ಮಾಡ್ಬೇಕಿದ್ರೆ ನೀವೇ ನನಗೆ ಸರಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡಿ. ಅಂದ್ರೆ ಏನು, ನಿನಗೆ ಹೇಳ್ಕೊಡೋ ನೆಪದಲ್ಲಿ ಎಲ್ಲ ನಾನೇ ಮಾಡಬೇಕು. ಈ ವಯಸ್ಸಲ್ಲಿ ನನ್ನ ಹತ್ರನೇ ಎಲ್ಲ ಕೆಲಸ ಮಾಡಿಸ್ಬೇಕು ಅಂತಿದ್ದೀರಾ. ಸೊಸೆ ಮನೆಗೆ ಬಂದ್ಮೇಲೆ ನಾನು ಆರಾಮಾಗಿರ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ನಾನೇ ಎಲ್ಲ ಕೆಲಸ ಮಾಡ್ಬೇಕಾಗಿ ಬರ್ತಿದೆ. ನಿನ್ ಹೆಂಡತಿಗಂತೂ ಯಾವ ಕೆಲಸನೂ ಸರಿಯಾಗಿ ಮಾಡಕ್ ಬರಲ್ಲ ಕಣೋ. ನೀನ್ ನೋಡಿದ್ರೆ ಯಾವಾಗ ನೋಡಿದ್ರು ಎಲ್ಲ ನನ್ನ ಹತ್ರನೇ ಕೇಳ್ತಾ ಇರ್ತೀಯ. ಅಮ್ಮ ಅದ್ ಕೊಡು, ಇದ್ ಕೊಡು, ನನಗೆ ಊಟ ಬಡಿಸು, ಎಲ್ಲ ನನ್ನ ಹತ್ರನೇ ಕೇಳ್ತಿರ್ತೀಯ. ಎಲ್ಲ ನಾನೇ ಮಾಡ್ಬೇಕು ನಿನ್ಗೆ. ನನ್ಗಂತೂ ಸಾಕ್ ಸಾಕಾಗಿ ಹೋಗಿದೆ ನೋಡು. ಅತ್ತೆ, ಬೇಜಾರು ಮಾಡ್ಕೋಬೇಡಿ, ಇನ್ಮೇಲೆ ನಾನೇ ಒಂದ್ ಸ್ವಲ್ಪ ಹುಷಾರಾಗಿರ್ತೀನಿ, ನಿಮ್ಗೇನು ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೋತೀನಿ.
ಅಮ್ಮ, ಇತ್ತೀಚೆಗೆ ನಿನಗೆ ಏನಾಗಿದೆ? ಯಾಕೆ ಈ ಥರ ಯಾವಾಗಲೂ ಒಂಥರ ಕೋಪ ಮಾಡ್ಕೊಳ್ತಾನೆ ಇರ್ತೀಯ? ನಿನ್ನ ಮನಸ್ಸಲ್ಲಿ ಏನಾದರೂ ಇದ್ದರೆ, ಏನಾದರೂ ಬೇಸರ ಇದ್ದರೆ ಏನೇ ಇದ್ರು ನೀನು ನನ್ನ ಹತ್ರ ಹೇಳ್ಕೋಬಹುದು.
ನಿನಗಿನ್ನೂ ಎಷ್ಟು ಸಲ ಹೇಳಪ್ಪ, ನನಗಿನ್ನೂ ಈ ಮನೆ ಜವಾಬ್ದಾರಿ ನಿಭಾಯಿಸಕ್ಕೆ ಆಗಲ್ಲ ಅಂತ. ಯಾವಾಗ ನೀವುಗಳು ನನಗೆ ಇದೆಲ್ಲದ್ರಿಂದ ಬಿಡುಗಡೆ ಮಾಡ್ತಿರೋ ಗೊತ್ತಿಲ್ಲ.
ಅಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತೀಯಾ? ನಿನಗೆ ಅಷ್ಟೊಂದು ತೊಂದರೆನಾದರೂ ಏನಾಗಿದೆ? ರಮ್ಯನೇ ಮನೆ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಿದ್ದಾಳೆ, ಅಡುಗೆನೂ ಚೆನ್ನಾಗೇ ಮಾಡ್ತಾಳೆ. ಆದರೂ ನೀನೇ ಅವಳು ಪ್ರತಿಯೊಂದು ಕೆಲಸದಲ್ಲೂ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಏನೋ ಒಂದು ಹುಡುಕಿ ಕೋಪ ಮಾಡ್ಕೊಳ್ತಾ ಇರ್ತೀಯ. ನಾನು ಅಬ್ಸರ್ವ್ ಮಾಡಿದ ಹಾಗೆ ಇಲ್ಲಿ ರಮ್ಯಂದೇನೂ ತಪ್ಪು ಕಾಣಿಸ್ತಾ ಇಲ್ಲ ನನಗೆ.
ಹಾ, ಅಂದ್ರೆ ನೀನ್ ಹೇಳ್ತಾ ಇರೋದು ಎಲ್ಲ ತಪ್ಪು ನಂದೆ ಅಲ್ವಾ? ನಿನ್ನನ್ನಿಷ್ಟು ವರ್ಷ ಸಾಕಿ ನೀನ್ ಇಷ್ಟಪಟ್ಟ ಹಾಗೆ ಮದುವೆ ಮಾಡಿಸಿದ್ದಕ್ಕೆ ಇವತ್ತು ಎಲ್ಲ ನಂದೇ ತಪ್ಪಾಗಿ ನಿನಗೆ ಕಾಣಿಸ್ತಾ ಇದೆ ಅಲ್ವಾ? ನಾನು ಇಲ್ಲಿದ್ರೆ ತಾನೇ ನಿಮಗೆ ಸಮಸ್ಯೆ. ನಾನೇ ಹೊರಟೋಗ್ತೀನಿ, ನಾನೇ ಈ ಮನೆ ಬಿಟ್ಟು ಹೊರಟೋಗ್ತೀನಿ. ಅಯ್ಯೋ ಅತ್ತೆ, ಹಾಗೆಲ್ಲ ಹೇಳ್ಬೇಡಿ, ಇನ್ಮೇಲೆ ನಾನೇ ಹುಷಾರಾಗಿರ್ತೀನಿ, ಎಲ್ಲೂ ಏನು ತಪ್ಪಾಗದೆ ಇರೋ ಹಾಗೆ ನೋಡ್ಕೋತೀನಿ. ನೀವಿಬ್ಬರೇ ಕೂತ್ಕೊಂಡು ಈ ಊಟ ಮಾಡಿ, ನನಗಂತೂ ಊಟ ಬೇಡ. ಶುರು ಶುರುನಲ್ಲಿ ಆಕಾಶ್ ದಿನ ಕಳೀತಾ ಕಳೀತಾ ತಾಯಿ ಸರಿ ಹೋಗ್ತಾಳೆ, ಅವಳ ಕೋಪ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಅವ್ನು ಅನ್ಕೊಂಡಾಗ ಆಗಲ್ಲ. ದಿನ ಕಳೀತಾ ಕಳೀತಾ ಅವನ ತಾಯಿ ಸವಿತಾಳ ಕೋಪ, ಅಸಮಾಧಾನ, ಜಗಳ ಇವೆಲ್ಲ ಜಾಸ್ತಿನೇ ಆಗ್ತಾ ಹೋಗ್ತಿರತ್ತೆ.
ಯಾಕೆ ರಮ್ಯಾ ಇವತ್ತು ತುಂಬ ಡಲ್ ಆಗಿದೆಯಾ? ಯಾಕೆ, ಏನಾಯಿತು?
ರೀ, ಯಾಕೋ ಇವತ್ತು ಹುಷಾರಿಲ್ಲ ಅಂತ ಅನಿಸ್ತಾ ಇದೆ, ಒಂಥರ ಜ್ವರ ಬಂದಾಗ ಫೀಲ್ ಆಗ್ತಿದೆ.
ಹೌದಾ ರಮ್ಯಾ, ಹಾಗಾದರೆ ನೀನೊಂದು ಸ್ವಲ್ಪ ರೆಸ್ಟ್ ಮಾಡು, ನಾನು ಹೋಗಿ ನಿನಗೆ ಮೆಡಿಸಿನ್ ತಂದು ಕೊಡ್ತೀನಿ.
ಇಲ್ಲ ಇಲ್ಲ ರೀ, ನಾನು ಹೇಗೆ ರೆಸ್ಟ್ ಮಾಡೋಕ್ಕಾಗತ್ತೆ ಹೇಳಿ? ಮನೇಲಿ ಇನ್ನೂ ತುಂಬ ಕೆಲಸ ಬಾಕಿ ಇದೆ.
ಕೆಲಸ ಇದ್ದರೆ ಇರುತ್ತೆ, ನೀನು ತಲೆ ಕೆಡ್ಸ್ಕೊಬೇಡ. ಒಂದಿನ ಕೆಲಸ ಮಾಡಲಿಲ್ಲ ಅಂದರೆ ಏನೂ ಆಗಲ್ಲ. ನಾನು ಅಮ್ಮಂಗೆ ಹೇಳ್ತೀನಿ ನಿನ್ಗೆ ಹುಷಾರಿಲ್ಲ ಅಂತ. ಸಣ್ಣ ಪುಟ್ಟ ಕೆಲಸ ಏನಾರು ಇದ್ದರೆ ಅಮ್ಮ ಮಾಡ್ತಾರೆ, ನೀನೇನು ತಲೆ ಕೆಡ್ಸ್ಕೊಬೇಡ.
ಅಯ್ಯೋ ಬೇಡ ಬೇಡ ರೀ, ಅತ್ತೆಗೆ ಮಾತ್ರ ಏನು ಹೇಳಕ್ ಹೋಗ್ಬೇಡಿ, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ.
ನೀನು ಸುಮ್ಮನೆ ಇರ್ತೀಯ ಸ್ವಲ್ಪ? ನಾನು ಹೇಳ್ದೆ ತಾನೇ ರೆಸ್ಟ್ ಮಾಡು ಅಂತ, ಸುಮ್ಮನೆ ರೆಸ್ಟ್ ಮಾಡು. ನಾನು ಹೋಗಿ ಮೆಡಿಸಿನ್ಸ್ ಏನಾದ್ರು ತೊಗೊಂಡು ಬರ್ತೀನಿ ನಿನಗೆ.
ಸರಿ. ಆಕಾಶ್ ಟ್ಯಾಬ್ಲೆಟ್ ತಗೊಂಡ್ ಬರಕ್ಕೆ ಅಂತ ಹೊರಗಡೆ ಹೋಗ್ತಾನೆ. ಈ ಕಡೆ ಸವಿತಾ ಸೊಸೆ ಏನೂ ಕೆಲಸ ಮಾಡದೆ ಆರಾಮಾಗಿ ಮಲಗಿರೋದನ್ನ ನೋಡಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾಳೆ. ಈಗಿನ ಕಾಲದ ಹೆಣ್ಮಕ್ಳಿಗೆ ಕೆಲಸದಿಂದ ತಪ್ಪಿಸ್ಕೊಳ್ಳೋಕ್ ಒಂದು ಕಾರಣ ಬೇಕಷ್ಟೇ. ನೋಡು, ಇವತ್ತು ಬಟ್ಟೆ, ಪಾತ್ರೆ, ಅಡಿಗೆ ಕೆಲಸ ಎಲ್ಲ ಹಂಗೆ ಬಿಟ್ಟು ಮಹಾರಾಣಿ ಆರಾಮಾಗಿ ಹೊಚ್ಕೊಂಡು ನಿದ್ದೆ ಮಾಡ್ತಿದ್ದಾಳೆ.
ಅಮ್ಮ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡು ಕೂಗಾಡ್ತಾ ಇದೆಯಾ? ರಮ್ಯನ್ಗೆ ಇವತ್ತು ಹುಷಾರಿಲ್ಲ, ನಾನೇ ಅವಳಿಗೆ ಸ್ವಲ್ಪ ಮಲ್ಗೆ ರೆಸ್ಟ್ ಮಾಡು ಅಂತ ಹೇಳಿದ್ದು. ನಾನು ಅವಳಿಗೆ ಮಾತ್ರೆ ತೊಗೊಂಡು ಬರೋಣ ಅಂತ ಮೆಡಿಕಲ್ ಶಾಪಿಗೆ ಹೋಗಿದ್ದೆ. ಇಲ್ಲಿ ನೋಡಿಲ್ಲಿ, ಬೇಕಿದ್ರೆ ಮಾತ್ರೆ ತೊಗೊಂಡು ಬಂದಿದ್ದೀನಿ.
ನಮ್ ಬುಡನೇ ಗಟ್ಟಿ ಇಲ್ಲದೆ ಇರುವಾಗ ಬೇರೆಯವ್ರಿಗೆ ಏನ್ ಹೇಳಿ ಏನ್ ಪ್ರಯೋಜನ? ನೋಡು, ಹೆಂಡತಿ ಪರ ವಹಿಸ್ಕೊಂಡು ನಂದೇ ತಪ್ಪು ಅನ್ನೋ ಹಾಗೆ ಹೇಗ್ ಮಾತಾಡ್ತಾ ಇದ್ಯಾ? ನನ್ ಮಗನಿಗೀಗ ಹೆಂಡತಿ ಮಾತ್ರ ಕಾಣಿಸ್ತಾ ಇದ್ದಾಳೆ, ಬೇರೆ ಯಾರು ಕಾಣಿಸ್ತಿಲ್ಲ.
ಅಮ್ಮ, ನಿಜವಾಗ್ಲೂ ನನ್ನ ಮತ್ತೆ ರಮ್ಯನ್ ಮದುವೆ ಆದಮೇಲೆ ನಿನಗದು ಏನಾಗಿದೆಯೋ ಗೊತ್ತಿಲ್ಲ. ಮಾತು ಮಾತಿಗೂ ಕೋಪ ಮಾಡ್ಕೊಳ್ತೀಯಾ, ತಪ್ಪು ತಿಳ್ಕೊಳ್ತೀಯಾ?
ಹೂನಪ್ಪ, ಹೆಂಡತಿ ಬಂದ್ಮೇಲೆ ತಾಯಿ ಮಾಡೋದೆಲ್ಲ ತಪ್ಪಾಗೆ ಕಾಣಿಸ್ತಾ ಇದೆ ನಿನ್ಗೆ. ಸರಿ ಬಿಡು, ನನ್ನಿಂದ ನಿನಗೆ ಇಷ್ಟೊಂದು ತೊಂದರೆ ಆಗ್ತಿದೆ ಅಂದ್ರೆ ನಾನು ಇನ್ಮೇಲೆ ಈ ಮನೇಲಿ ಇರಲ್ಲ, ನಾನು ಈ ಮನೆ ಬಿಟ್ಟು ಹೊರಟೋಗ್ತೀನಿ. ನನಗೂ ಈ ಥರ ಎಲ್ಲ ನಿಮ್ಮ ಹತ್ರ ಅನ್ನಿಸ್ಕೊಂಡು ಇರಕ್ಕಿಷ್ಟ ಇಲ್ಲ. ನನಗ್ ಬೆಲೆ ಇಲ್ಲದೆ ಇರೋ, ಮರ್ಯಾದೆ ಇಲ್ಲದೆ ಇರೋ ಜಾಗದಲ್ಲಿ ನಾನು ಯಾವ ಕಾರಣಕ್ಕೂ ಇರಲ್ಲ. ನಿಮ್ ಚಿಕ್ಕಮ್ಮ ನನ್ನನ್ನು ಯಾವ ಕಾಲದಿಂದ ಬಾ ಅಂತ ಕರಿತಾ ಇದ್ಲು, ನಾನೇ ಹೋಗ್ತಾ ಇರ್ಲಿಲ್ಲ. ಹೇಗೋ ಅಲ್ಲ, ಅವಳು ಒಬ್ಳೇನೆ ಇದ್ದಾಳೆ. ನಾನು ಈಗ ಒಂಥರ ಒಂಟಿನೇ, ಎಲ್ಲ ಇದ್ದು ಇಲ್ಲದೆ ಇರೋ ಹಾಗೆ. ಅದಕ್ಕೆ ಸುಮ್ಮನೆ ಅವಳ ಜೊತೆನಾದ್ರೂ ಹೋಗಿ ಇದ್ಬಿಡ್ತೀನಿ. ಇನ್ನು ನನ್ನಿಂದ ನಿಮ್ಗಳ ಜೊತೆ ಇರಕ್ ಸಾಧ್ಯನೇ ಇಲ್ಲ.
ಅಮ್ಮ, ಏನಮ್ಮ ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ? ಆ ಚಿಕ್ಕ ವಿಷಯನ ಇಷ್ಟು ದೊಡ್ಡ ವಿಷಯ ಮಾಡ್ತಾ ಇದೆಯಲ್ಲ.
ನಿನಗಿದು ಚಿಕ್ಕ ವಿಷಯ ಇರ್ಬೋದಾ, ಆದ್ರೆ ನನಗೆ ದೊಡ್ಡ ವಿಷಯನೇ. ಸುಮ್ಮನೆ ಮಾತ್ಯಾಕೆ? ನನಗಿಲ್ಲಿರಕ್ಕೆ ಇಷ್ಟ ಇಲ್ಲ, ನಾನು ಇವತ್ತಿಲ್ಲಿಂದ ಹೋಗ್ತಾ ಇದ್ದೀನಿ ಅಷ್ಟೇ. ಅತ್ತೆ ಪ್ಲೀಸ್ ಅತ್ತೆ, ಹಾಗೆ ಮಾತ್ರ ಮಾಡಬೇಡಿ ಅತ್ತೆ. ನನ್ನ ಮಾತು ಕೇಳಿ ಅತ್ತೆ, ನೀವು ಹೇಗೆ ಹೇಳ್ತಿರೋ ಹಾಗೆ ಇರ್ತೀನಿ ನಾನು. ಪ್ಲೀಸ್ ಮನೆ ಬಿಟ್ಟು ಮಾತ್ರ ಹೋಗಬೇಡಿ. ಮಗ ಸೊಸೆ ಎಷ್ಟು ಹೇಳಿದ್ರು ಕೇಳದೆ ಸವಿತಾ ಮನೆ ಬಿಟ್ಟು ಹೊರಟು ಹೋಗೇ ಬಿಡ್ತಾಳೆ. ತಾಯಿ ಮನೆ ಬಿಟ್ಟು ಹೋಗಿದ್ದನ್ನ ನೋಡಿ ಆಕಾಶ್ಗೆ ತುಂಬಾನೇ ದುಃಖ ಆಗುತ್ತೆ. ಆ ಕ್ಷಣಕ್ಕೆ ಅವನಿಗೆ ತನ್ನ ಹಳೆಯ ದಿನಗಳು, ಅಂದ್ರೆ ತನ್ನ ತಾಯಿ ತನ್ನನ್ನ ಎಷ್ಟು ಕಷ್ಟಪಟ್ಟು ಸಾಕಿ ಬೆಳೆಸಿದ್ಲು, ತನಗೆಷ್ಟು ಸಪೋರ್ಟಿವ್ ಆಗಿದ್ಲು ಅನ್ನೋದೆಲ್ಲ ಕಣ್ಮುಂದ್ ಬರೋಕ್ ಶುರುವಾಗತ್ತೆ. ಸವಿತಾಳ ಗಂಡ ತೀರ್ಕೊಂಡಿರ್ತಾನೆ. ಮನೆಗೆ ಹತ್ತಿರದ ಸಂಬಂಧಿಕರು ಬಂದಿದ್ದಾರೆ. ಪಾಪ ನಮ್ ಸವಿತಾ, ಇನ್ನೂ ಚಿಕ್ಕ ವಯಸ್ಸು, ಈ ಚಿಕ್ಕ ವಯಸ್ಸಿಗೆ ಇಂಥದ್ದೊಂದು ಹಾಕ್ಬಾರ್ದಿತ್ತು. ಆಕಾಶ್ ನೋಡಿದ್ರೆ ಇನ್ನೂ 14-15 ವರ್ಷದ ಹುಡುಗ. ದೇವ್ರೇ, ನೆನ್ಸ್ಕೊಂಡ್ರೆ ಬಹಳ ಬೇಜಾರಾಗುತ್ತೆ.
ಇಲ್ಲಿವರೆಗೇನೋ ಈ ಹುಡುಗ ಒಳ್ಳೆ ಶಾಲೆಯಲ್ಲಿ ಓದ್ದ, ಆದರೆ ಇನ್ಮುಂದೂ ಸವಿತನಿಗೆ ಆ ಶಾಲೆ ಫೀಸು ಇದನ್ನೆಲ್ಲ ಮ್ಯಾನೇಜ್ ಮಾಡೋಕ್ಕಾಗುತ್ತಾ? ಹ್ಞೂ, ಬೆಟರ್ ಅಂದರೆ ಈ ಹುಡುಗ ಶಾಲೆ ಗೀಲೆ ಎಲ್ಲ ಬಿಟ್ಟು ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಕೆ ಅಡ್ಡಿಲ್ಲ.
ಇಲ್ಲಣ್ಣ ಇಲ್ಲ, ನನ್ ಮಗ ಓದೋ ವಯಸ್ಸಲ್ಲಿ ಶಾಲೆ ಬಿಟ್ಟು ಕೆಲ್ಸಕ್ಕೆ ಹೋಗದ? ಇಲ್ಲ.
ಅಮ್ಮ, ಮಾಮ ಹೇಳೋದು ಒಂಥರ ನಿಜಾನೇ. ಇನ್ಮೇಲೆ ಎಲ್ಲ ಹೇಗಮ್ಮ ಮ್ಯಾನೇಜ್ ಮಾಡೋದು?
ನೀನ್ ಯಾಕೆ ಮಗನೇ ಅಷ್ಟೆಲ್ಲ ಯೋಚನೆ ಮಾಡ್ತೀಯಾ? ನಿಮ್ಮಮ್ಮ ನಾನಿನ್ನೂ ಬದುಕಿದ್ದೀನಿ, ನಾನ್ ಕೆಲಸ ಮಾಡ್ತೀನಿ, ನಾನ್ ದುಡ್ದು ನಿನ್ನನ್ನು ಓದಿಸ್ತೀನಿ. ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಮಗನೇ, ನೀನ್ ಬರೀ ಓದೋದ್ರ ಕಡೆ ಎಷ್ಟೇ ಗಮನ ಕೊಡು.
ಅಮ್ಮ, ನಿಂಗೊಬ್ಳಿಗೆ ಕಷ್ಟ ಆಗುತ್ತಲ್ವಾ? ನಾನು ನಿನಗೆ ಸಹಾಯ ಮಾಡ್ತೀನಮ್ಮ.
ಮಾಡಂತೆ ಮಗನೇ, ಆದ್ರೆ ಈಗಲ್ಲ. ನೀನ್ ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ಚೆನ್ನಾಗಿ ಸಂಪಾದನೆ ಮಾಡ್ತೀಯಲ್ಲ, ಅವಾಗ ನಾನು ಆರಾಮಾಗಿರ್ತೀನಿ, ಯಾವ ಕೆಲಸನೂ ಮಾಡಲ್ಲ, ಆಯ್ತಾ?
ಸವಿತಾ, ನನ್ನನ್ನು ಕೇಳಿದ್ರೆ ನೀನು ನಿನ್ನ ಮಗನ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದಿಸೋದು ಇದ್ರ ಬಗ್ಗೆ ಎಲ್ಲ ಅತಿ ತಲೆ ಕೆಡ್ಸ್ಕೊಳ್ದೆ ಅವನನ್ನೆಲ್ಲಾದ್ರೂ ಕೆಲಸ ಕಳ್ಸೋದು ಒಳ್ಳೇದು ನೋಡು.
ಇಲ್ಲಣ್ಣ, ನನಗೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ನನ್ನ ಮಗನ ಭವಿಷ್ಯ ಹಾಳಾಗಕ್ ಮಾತ್ರ ಅವಕಾಶ ಕೊಡಲ್ಲ. ಅವನನ್ನು ಚೆನ್ನಾಗಿ ಓದಿಸ್ತೀನಿ. ನೀವೇನು ಚಿಂತೆ ಮಾಡಬೇಡಿ, ನಾನು ಯಾವ ಕಾರಣಕ್ಕೂ ನಿಮ್ಮ ಹತ್ರ ಸಹಾಯ ಕೇಳಕ್ ಬರಲ್ಲ.
ಸರಿ, ನಿನ್ನಿಷ್ಟ, ನಾವೇನೋ ನಿನ್ನ ಒಳ್ಳೇದಕ್ಕೆ ಹೇಳ್ತೀವಪ್ಪ.
ಗಂಡ ತೀರ್ಕೊಂಡ್ಮೇಲೆ ಸವಿತಾ ಮನೆನ ನಿಭಾಯಿಸೋದು, ಮಗನ ಓದಿಸೋದು ಪ್ರತಿಯೊಂದು ತಾನೇ ನೋಡ್ಕೋತಾ ಇರ್ತಾಳೆ. ಮನೆ ನಡ್ಸೋಕೆ, ಮಗನಿಗೆ ಒಳ್ಳೆ ಎಜುಕೇಶನ್ ಕೊಡ್ಸೋಕೋಸ್ಕರ ಸವಿತಾ ಬಟ್ಟೆ ಹೊಲಿತಾ ಇರ್ತಾಳೆ, ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿರ್ತಾಳೆ, ಹೊರಗಡೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾಳೆ.
ಯಾಕಮ್ಮ ಹುಷಾರಿಲ್ವಾ? ಇವತ್ತು ಯಾಕೋ ತುಂಬ ಹುಷಾರಿಲ್ದ ಹಾಗಿದ್ಯಪ್ಪ.
ಇಲ್ಲ ಕಣೋ, ಆರಾಮಾಗಿದ್ದೀನಿ.
ಏನಾಗಿಲ್ಲ, ಏನೋ ಒಂದು ಸ್ವಲ್ಪ ಸುಸ್ತು ಅಷ್ಟೇ.
ಅಮ್ಮ, ಸುಸ್ತಾಗದೆ ಇನ್ನೇನಾಗತ್ತೆ ಹೇಳು? ನೀನು ಇಡೀ ದಿನ ಒಂದು ನಿಮಿಷನೂ ರೆಸ್ಟ್ ಮಾಡದೆ ಕೆಲಸ ಮಾಡ್ತಾನೇ ಇರ್ತೀಯ.
ಆಕಾಶ್, ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ಒಳ್ಳೆ ಸಂಬಳ ತಗೋತೀಯ ನೋಡು, ಅವಾಗ ನಾನು ಏನು ಕೆಲಸ ಮಾಡಲ್ಲ, ಪೂರ್ತಿ ದಿನ ರೆಸ್ಟೇ ಮಾಡ್ತಿರ್ತೀನಿ. ಆಮೇಲೆ ನಿನ್ನ ಮದುವೆ ಆಗಿ ನನಗೆ ಸೊಸೆ ಬರ್ತಾಳಲ್ಲ, ಅವಾಗ ನಿನ್ನ ಹೆಂಡತಿ ಹತ್ರ ಚೆನ್ನಾಗಿ ನಾನು ಸೇವೆ ಮಾಡಿಸ್ಕೋತೀನಿ.
ಅಮ್ಮ, ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೋತೀನಿ, ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ.
<laughs> ಆಯ್ತು ಸರಿ ಆಕಾಶ್, ನೀನು ಓದ್ಕೊ ಹೋಗು. ನನಗೊಂದೆರಡು ಅರ್ಜೆಂಟು ಬಟ್ಟೆ ಹೊಲಿದು ಮುಗ್ಸೋದಿದೆ, ನಾಳೆನೇ ಕೊಡಬೇಕು. ನಾನು ಈಗಲೇ ಹೋಗಿ ಆ ಕೆಲಸನ ಮುಗಿಸ್ಬಿಡ್ತೇನೆ. ಸವಿತಾಳ ಇಷ್ಟು ವರ್ಷಗಳ ಪರಿಶ್ರಮದ ಫಲವಾಗಿ ಆಕಾಶ್ ಈಗ ಚೆನ್ನಾಗಿ ಓದಿ ಒಂದು ಒಳ್ಳೆ ಕಂಪನಿನಲ್ಲಿ ಕೆಲಸ ತಗೊಂಡಿರ್ತಾನೆ. ಸವಿತಾ ಈಗ ಆರಾಮಾಗಿ ಮನೇಲಿರೋ ಸಮಯ ಬಂದಿರತ್ತೆ. ಆದ್ರೆ ಇತ್ತೀಚೆಗೆ ಕೆಲವು ದಿನಗಳಿಂದ ಆಕಾಶ್ ತುಂಬಾನೇ ಡಲ್ ಆಗಿರ್ತಾನೆ. ಇತ್ತೀಚೆಗೆ ಆಕಾಶ್ ಯಾಕೋ ತುಂಬಾನೇ ಮಂಕಾಗಿರ್ತಾನೆ. ಅದೇನು ಅಂತ ಅವನು ಇವತ್ತು ಕೇಳಲೇಬೇಕು. ಆಕಾಶ್.
ಅಮ್ಮ ಬಾಮ್ಮ, ಕೂತ್ಕೋ ಬಾ.
ಆಕಾಶ್, ಯಾಕೋ ಇಷ್ಟೊತ್ತಾದ್ರೂ ಮಲಗಿಲ್ಲ, ಹಾಗೆ ಕೂತ್ಕೊಂಡಿದ್ಯಾ? ಊಟನೂ ಸರಿಯಾಗಿ ಮಾಡ್ಲಿಲ್ಲ ಯಾಕೋ? ನಾನು ಗಮನಿಸ್ತಾನೆ ಇದ್ದೀನಿ, ಇತ್ತೀಚೆಗೆ ಒಂಥರ ಮಂಕಾಗಿದ್ಯಪ್ಪ.
ಇಲ್ಲಮ್ಮ, ಹಾಗೆಲ್ಲ ಏನಿಲ್ಲ.
ನಾನು ನಿನ್ನ ಅಮ್ಮ ಕಣೋ, ನನ್ನ ಮಗನಲ್ಲಿ ಏನೇ ಬದಲಾವಣೆ ಆದರೂ ನನಗೆ ಚೆನ್ನಾಗಿ ಗೊತ್ತಾಗತ್ತೆ. ಹೇಳು, ಏನು ವಿಷಯ ಅಂತ ಹೇಳು.
ಅದು ಅಮ್ಮ, ನಾನು ರಮ್ಯಾ ಅನ್ನೋ ಹುಡುಗಿನ ತುಂಬ ಪ್ರೀತಿಸ್ತಾ ಇದ್ದೀನಿ. ಅವಳು ನನ್ನನ್ನು ತುಂಬ ಪ್ರೀತಿಸ್ತಾ ಇದ್ದಾಳೆ. ಆದರೆ
ಆದ್ರೆ ಏನಪ್ಪ, ಒಬ್ರನ್ನೊಬ್ರು ಪ್ರೀತಿಸಿದ ಮೇಲೆ ಅವರನ್ನೇ ಮದುವೆ ಆಗ್ಬೇಕು ಅಷ್ಟೇ.
ಅದು ಅಮ್ಮ, ನೀನೇನೋ ಮಗನ ಖುಷಿಗೋಸ್ಕರ ತಕ್ಷಣನೇ ಒಪ್ಕೋತೀಯ, ಆದರೆ ರಮ್ಯಾ ನಮ್ಮ ಹಾಗಲ್ಲ. ಅವರು ನಮ್ಮಿಬ್ಬರು ಮದುವೆಗೆ ಒಪ್ಕೊಳ್ತಾನೇ ಇಲ್ಲ. ಇತ್ತೀಚೆಗಂತೂ ಅವರು ರಮ್ಯಾಗೆ ನನ್ನನ್ನು ಮೀಟ್ ಮಾಡೋಕ್ಕೂ ಬಿಡ್ತಾ ಇಲ್ಲ.
ಹೌದಾ? ನೀನು ಹೂ ಅಂದ್ರೆ ನಾನು ಆ ಹುಡುಗಿ ತಾಯಿ ಹತ್ರ ಒಂದ್ಸಲ ಮಾತಾಡ್ಲಾ?
ಅಮ್ಮ, ನೀನು ಮಾತಾಡಿದ್ರು ಅವರು ಒಪ್ಕೋತಾರೆ ಅಂತ ನನ್ಗನ್ಸಲ್ಲ.
ಯಾಕೆ ಒಪ್ಕೊಳ್ಳಲ್ಲ? ಒಪ್ಕೊಳ್ದೆ ಇರಕ್ಕೆ ನನ್ನ ಮಗನಿಗೆ ಏನು ಕಡಿಮೆ ಆಗಿದೆ ನೋಡು. ನೀನು ಒಂದ್ಸಲ ನನಗೆ ಅವ್ರ ಜೊತೆ ಮಾತಾಡಕ್ಕೆ ಅವಕಾಶ ಮಾಡಿಕೊಡು, ಆಮೇಲೆ ನೋಡು ಅವ್ರು ತಾನಾಗೆ ಒಪ್ಕೋತಾರೆ.
ಹ್ಞೂ ಸರಿನಮ್ಮ.
ಮಾರನೇ ದಿನನೇ ಸವಿತಾ ಮಗನ್ ಜೊತೆ ರಮ್ಯಾ ಮನೆಗೆ ಹೋಗ್ತಾಳೆ. ರಮ್ಯನ ತಾಯಿ ಜೊತೆ ಮಾತಾಡ್ತಾಳೆ. ಆಶ್ಚರ್ಯ ಅನ್ನೋ ಹಾಗೆ ರಮ್ಯನ ತಾಯಿ ಈ ಸಂಬಂಧಕ್ಕೆ ಒಪ್ಕೋತಾಳೆ ಕೂಡ. ಇದರಿಂದಾಗಿ ಆಕಾಶ್ ಮತ್ತೆ ರಮ್ಯಾ ಇಬ್ರು ತುಂಬಾನೇ ಖುಷಿ ಆಗ್ತಾರೆ. ರಮ್ಯಾ, ಇವತ್ತಿಂದ ನನ್ನ ಮಗನ್ ಜವಾಬ್ದಾರಿ ಒಂಥರ ನಿಂದೆ. ನೀವಿಬ್ರು ಯಾವಾಗ್ಲೂ ಖುಷಿಯಾಗಿರ್ಬೇಕು, ಅದೇ ನನ್ನ ಆಸೆ. ಆಂಟಿ, ಆಕಾಶ್ ಇವತ್ತು ಈ ಪೊಸಿಷನ್ನಲ್ಲಿ ಇದ್ದಾರೆ ಅಂದ್ರೆ ಅದಕ್ಕೆ ನೀವು ಎಷ್ಟು ಶ್ರಮ ಪಟ್ಟಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ನಿಮಗೆ ಯಾವತ್ತೂ ನಿರಾಸೆ ಮಾಡಲ್ಲ. ನಿಮ್ಮನ್ನು ನಿಮ್ಮ ಮಗನ್ನು ಚೆನ್ನಾಗಿ ನೋಡ್ಕೋತೀನಿ. ನಿಜವಾಗ್ಲೂ ನಿನ್ನಂಥ ಹುಡುಗಿ ನನಗೆ ಸೊಸೆಯಾಗಿ ಸಿಗ್ತಾ ಇರೋದು ನನ್ನ ಪುಣ್ಯನೇ. ಚೆನ್ನಾಗಿರಮ್ಮ, ನೀನು ಯಾವಾಗಲೂ ಚೆನ್ನಾಗಿರು.
ಅಲ್ಲ, ನೀವು ಅತ್ತೆ ಸೊಸೆ ಸೇರಿಕೊಂಡು ನನ್ನನ್ನೇ ಮರೆತ್ಬಿಟ್ರಲ್ಲ.
ಇನ್ಮೇಲೆ ಆಂಟಿ ಫೇವ್ರೇಟ್ ಏನಿದ್ರು ನಾನೇ, ನೀವಲ್ಲ.
ಆಕಾಶ್, ಆಕಾಶ್, ನಾನು ಅವಾಗ್ಲಿಂದ ನಿಮ್ಮನ್ನು ಕರೀತಾನೆ ಇದ್ದೀನಿ, ನಿಮಗೆ ಕೇಳಿಸ್ತಾನೆ ಇಲ್ಲ. ಅಷ್ಟು ಡೀಪಾಗಿ ಏನೋ ಯೋಚನೆ ಮಾಡ್ತಿದ್ದೀರಾ. ನನಗೆ ಗೊತ್ತು ನೀವು ಏನು ಯೋಚನೆ ಮಾಡ್ತಿದ್ದೀರಾ ಅಂತ. ಅತ್ತೆ ಬಗ್ಗೆ ಅಲ್ವಾ?
ಹೌದು ರಮ್ಯಾ, ಹಳೇದೆಲ್ಲ ನೆನಪಾಗ್ತಾ ಇತ್ತು. ನಮ್ಮ ಕುಟುಂಬ ಎಷ್ಟು ಸಂತೋಷವಾಗಿತ್ತು. ಅದು ಯಾರು ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ ನೋಡು, ಏನೇನೋ ಆಗ್ತಾ ಇದೆ. ನಾನು, ನೀನು, ಅಮ್ಮ ಈ ಮನೇಲಿ ಎಷ್ಟು ಖುಷಿಯಾಗಿದ್ವಿ. ನಮ್ಮಿಬ್ಬರು ಮದುವೆ ಸೆಟಲ್ ಆದಾಗ ಅಮ್ಮ ಎಷ್ಟು ಸಂತೋಷ ಪಟ್ಟಿದ್ಲು.
ಹೌದು ರೀ, ಅತ್ತೆ ತುಂಬಾ ಸಂತೋಷ ಪಟ್ಟಿದ್ರು ನಿಜ. ಆದ್ರೆ ಮದುವೆ ನಂತರ ಅತ್ತೆ ಯಾಕೆ ಈ ಥರ ನಡ್ಕೊಳಕ್ ಶುರು ಮಾಡಿದ್ರು, ಅದೇ ನನಗೆ ಅರ್ಥ ಆಗ್ತಿಲ್ಲ. ಕೊನೆಗೂ ಅತ್ತೆ ಈ ಮನೆ ಬಿಟ್ಟು ನಮ್ಮನ್ನ ಬಿಟ್ಟು ಹೊರಟೋಗ್ಬಿಟ್ರಲ್ರಿ.
ನಾನು ಚಿಕ್ಕವನಿದ್ದಾಗಿಂದನೂ ಅಮ್ಮ ನನ್ನ ಖುಷಿಗೋಸ್ಕರ ಅದು ಏನೇನು ಮಾಡಿದಾಳೋ ಗೊತ್ತಿಲ್ಲ. ನನಗೆ ಗೊತ್ತಿರೋ ಹಾಗೆ ಈ ಥರ ಎಲ್ಲ ನಡ್ಕೊಂಡು ನಮಗೆ ಬೇಜಾರು ಮಾಡುವಂಥ ಮನಸ್ಥಿತಿ ಇರೋಳೇ ಅಲ್ಲ ಅವಳು.
ಹೌದು ರೀ, ಈಗ ಏನ್ ಮಾಡೋಕ್ಕಾಗತ್ತೆ ನೋಡೋಣ, ಸ್ವಲ್ಪ ಸಮಯ ಕಾದ್ ನೋಡೋಣ. ಅತ್ತೆ ಕೋಪ ಕಡಿಮೆ ಆಗಿ ತಾನಾಗೆ ವಾಪಸ್ ಬರ್ತಾರೋ ಏನೋ, ವೇಟ್ ಮಾಡಿ ನೋಡೋಣ. ರಮ್ಯಾ ಮತ್ತೆ ಆಕಾಶ್ ಇಬ್ರಿಗೂ ಸವಿತಾ ಈ ರೀತಿ ಮನೆ ಬಿಟ್ಟು ಯಾಕೆ ಹೋದ್ಲು ಅನ್ನೋದು ಅರ್ಥನೇ ಆಗ್ತಾ ಇರಲ್ಲ. ಇವರು ಸವಿತಾಗೆ ಎಷ್ಟೇ ಕಾಲ್ ಮಾಡಿದ್ರು ಅವಳು ಒಂದೇ ಒಂದು ಕಾಲ್ ಕೂಡ ರಿಸೀವ್ ಮಾಡಲ್ಲ.
ರಮ್ಯಾ, ಅಮ್ಮನಿಗೆ ಅದು ಎಷ್ಟು ಸಲ ಫೋನ್ ಮಾಡಿದ್ದೀನೋ ಲೆಕ್ಕ ಇಲ್ಲ, ಆದರೆ ಒಂದೇ ಒಂದು ಕಾಲ್ ಕೂಡ ಅಮ್ಮ ರಿಸೀವ್ ಮಾಡ್ತಿಲ್ಲ.
ನಾನು ಸುಮಾರು ಸಲ ಕಾಲ್ ಮಾಡಿದ್ದೀನಿ, ನನ್ನ ಕಾಲು ರಿಸೀವ್ ಮಾಡಿಲ್ಲ. ಅತ್ತೆ ಅದು ಯಾವಾಗ ವಾಪಸ್ ಬರ್ತಾರೋ ಗೊತ್ತಿಲ್ಲ. ಬರ್ತಾರ್ ಬಿಡಿ, ನೀವಿಬ್ರು ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀರಾ?
ಅರೆ ಅತ್ತೆ, ಬನ್ನಿ ಬನ್ನಿ.
ಇದೇನಮ್ಮ ಇದು, ಇದ್ದಕ್ಕಿದ್ದ ಹಾಗೆ ಬಂದ್ಬಿಟ್ಟಿದ್ಯಾ? ಬರ್ತಾ ಇದ್ದೀನಿ ಅಂತ ಒಂದು ಮಾತು ಹೇಳಿಲ್ವಲ್ಲ?
ನೀವಿಬ್ರು ಮಾತಾಡ್ತಾ ಇರಿ, ಇವತ್ತು ನಾನೇ ಅತ್ತೆಗೆ ಕಾಫಿ ಮಾಡ್ಕೊಂಡು ಬರ್ತೀನಿ.
ರಮ್ಯಾ, ನೀವು ಗಂಡ ಹೆಂಡತಿ ಯಾಕೆ ನಿಮ್ಮ ಅತ್ತೆ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದೀರಾ? ಏನು ಅವ್ರೇನ್ ಚಿಕ್ಕ ಮಗುನ? ಬರ್ತಾರ್ ಬಿಡು, ಯಾವಾಗ ಬರ್ಬೇಕು ಅನ್ಸುತ್ತೋ ತಾನಾಗೆ ಬರ್ತಾರೆ. ನೀವಿಬ್ರು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಟು ಎಲ್ಲಾದ್ರೂ ಹೊರಗಡೆ ಒಂದ್ 4 ದಿನ ಹೋಗಿ ಸುತ್ತ ಆಡ್ಕೊಂಡು ಬನ್ನಿ. ಏನ್ ಮಾತಾಡ್ತೀಯಮ್ಮ, ಮನೇಲಿ ನೋಡಿದ್ರೆ ಈ ಪರಿಸ್ಥಿತಿ ಇದೆ, ಅತ್ತೆ ಮನೆ ಬಿಟ್ಟು ಹೋಗಿದ್ದಾರೆ, ಇಂಥ ಸಂದರ್ಭದಲ್ಲಿ ನಾವು ಸುತ್ತಾಡಕ್ ಹೋಗದಾ? ಮತ್ತಿನ್ನೇನು, ಜೀವನ ಪೂರ್ತಿ ನಿಮ್ಮ ಅತ್ತೆ ನೆನ್ಸ್ಕೋತ ಶೋಕಾಚರಣೆ ಮಾಡ್ಬೇಕು ಅಂತಿದ್ದೀರಾ? ನಿಮ್ಮ ಅತ್ತೆ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ನಿಮ್ಮ ಜೀವನ ನೀವು ಸಂತೋಷವಾಗಿ ಕಳಿಯೋದ್ ನೋಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಅತ್ತೆ ಮತ್ತೆ ವಾಪಸ್ ಬರಲ್ಲ. ಅಮ್ಮ, ಏನಂದೆ ನೀನು? ಅತ್ತೆ ಮತ್ತೆ ವಾಪಸ್ ಬರಲ್ವಾ? ಅದು ನಿನಗೆ ಗೊತ್ತು, ನೀನ್ ಹೇಗೆ ಈ ಮಾತು ಹೇಳ್ತಿದ್ಯಾ? ಅದು ಏನಿಲ್ಲಪ್ಪ, ಹಾಗೆ ಹೇಳ್ದೆ. ಇಲ್ಲಮ್ಮ, ನನಗನ್ನಿಸ್ತಾ ಇದೆ ನಿನಗೆ ಅತ್ತೆ ಬಗ್ಗೆ ಏನೋ ಗೊತ್ತಿದೆ, ಆದ್ರೆ ನಮ್ಮ ಹತ್ರ ಅದನ್ನ ಹೇಳ್ತಾ ಇಲ್ಲ. ಹಾಗೆ ಇನ್ನೊಂದು ವಿಷಯ, ಅತ್ತೆ ಮನೆ ಬಿಟ್ಟು ಹೋಗಿರೋ ವಿಷಯ ನಾನು ನಿನ್ನ ಹತ್ರ ಹೇಳೇ ಇಲ್ಲ. ಮತ್ತೆ ಈ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು? ಅಯ್ಯೋ, ಇದ್ರ ಬಗ್ಗೆ ಎಲ್ಲ ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯಾ? ಎಲ್ಲ ಅದನ್ನೆಲ್ಲ ಬಿಟ್ಟು ಹಾಕು. ಬರೀ ನೀನು ನಿನ್ನ ಮತ್ತೆ ನಿನ್ ಗಂಡನ ಕಡೆ ಗಮನ ಕೊಡು. ನೋಡು, ಈಗ ನಿನ್ನ ಮತ್ತೆ ನಿನ್ ಗಂಡನ ಮಧ್ಯೆ ಯಾರೂ ಇಲ್ಲ, ನೀವಿಬ್ರೇ ಇದ್ದೀರಾ. ಇಬ್ರು ಸಂತೋಷವಾಗಿ ಕಾಲ ಕಳೀರಿ, ಹೊರಗಡೆ ಎಲ್ಲ ಸುತ್ತಾಡ್ರಿ, ಎಂಜಾಯ್ ಮಾಡ್ರಿ. ಅಮ್ಮ, ಅತ್ತೆ ಬಗ್ಗೆ ನಿನಗೆ ಏನೋ ವಿಷಯ ಗೊತ್ತು ಅನ್ನೋದು ನನಗಂತೂ ಕನ್ಫರ್ಮ್ ಆಗಿ ಅನಿಸ್ತಾ ಇದೆ. ಅಮ್ಮ, ಅತ್ತೆಗೆ ನೀನೇನಾದ್ರೂ ಹೇಳಿದ್ಯಾ?
ಅಮ್ಮ ನಿಜ ಹೇಳು, ಏನ್ ವಿಷಯ ಅನ್ನೋದನ್ನ ನಿಜ ಹೇಳು, ಇಲ್ಲ ಅಂದ್ರೆ ನನ್ನ ಮೇಲೆ ಆಣೆ. ಮಗಳು ಆಣೆ ಇಟ್ಟಿರೋ ಕಾರಣದಿಂದ ರಮ್ಯನ್ ತಾಯಿ ವಿಷಯ ಏನು ಅನ್ನೋದನ್ನ ಹೇಳಕ್ ಶುರು ಮಾಡ್ತಾಳೆ. ನಾನು ಈ ವಿಷಯ ಯಾವುದನ್ನು ನಿನಗೆ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ನೀನು ಆಣೆ ಇಟ್ಬಿಟ್ಟು ನನ್ನನ್ನು ಕಟ್ ಹಾಕ್ಬಿಟ್ಟೆ. ನಿಮ್ಮತ್ತೆ ಮತ್ತೆ ನಿನ್ ಗಂಡ ಇಬ್ರು ನಮ್ಮನೆಗೆ ಮದುವೆ ಮಾತುಕತೆ ಮಾಡಕ್ ಬಂದಾಗ್ಲೇ ಆಕಾಶ್ಗೆ ಅವನ ತಾಯಿ ಮೇಲೆ ವಿಪರೀತವಾದ ಪ್ರೀತಿ ಇದೆ, ತುಂಬಾ ಅಂದ್ರೆ ತುಂಬಾ ಹಚ್ಕೊಂಡಿದ್ದಾನೆ ಅನ್ನೋದನ್ನ ನಾನು ಗಮನಿಸ್ದೆ. ಒಂಥರ ಅವನು ತನ್ನ ತಾಯಿನ ದೇವತೆ ತರ ನೋಡ್ತಿದ್ದ. ಅಂಥ ಗಂಡ್ ಮಕ್ಳು ಮದುವೆ ಆದ್ಮೇಲೆ ಹೆಂಡತಿ ಕಡೆ ಗಮನ ಕೊಡ್ತೆ ತಾಯಿನೇ ತನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇರ್ತಾರೆ, ಅವ್ರು ಹೇಳ್ದ ಹಾಗೆ ಕೇಳ್ತಾ ಇರ್ತಾರೆ. ಅವಾಗ ನಿನಗೆ ಏನ್ ಬೆಲೆ ಇರತ್ತೆ, ಗೌರವ ಇರತ್ತೆ, ಯಾವ ಸಂತೋಷ ಇರತ್ತೆ ಹೇಳು? ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿನೇ ನಾನು ಅವತ್ತು ಮಾತುಕತೆಗೆ ಬಂದಿದ್ರಲ್ಲ, ಅವತ್ತೇ ನಿಮ್ಮ ಅತ್ತೆನ ನಿಮ್ಗೆ ಯಾರಿಗೂ ಗೊತ್ತಾಗ್ದಾಗೆ ಒಳಗಡೆ ಕರ್ಕೊಂಡು ಹೋಗಿ ಅವ್ರ ಹತ್ರ ಒಂದು ಷರತ್ತು ಇಟ್ಟಿದ್ದೆ. ಅದೇನಂದ್ರೆ, ನಾನು ಈ ಮದ್ವೆಗೆ ಒಪ್ಕೋಬೇಕು ಅಂದ್ರೆ ಈ ಮದುವೆ ಆಗಿ ಒಂದ್ 2 ತಿಂಗಳೊಳಗಾಗಿ ನಿಮ್ಮತ್ತೆ ಈ ಮನೆ ಬಿಟ್ಟು ಹೊರಟೋಗ್ಬೇಕು, ವಾಪಸ್ ಬರಬಾರ್ದು ಅನ್ನೋದು. ಹಾಗಾದ್ರೆ ಮಾತ್ರ ನಾನು ಒಪ್ಕೋತೀನಿ, ಇಲ್ಲ ಅಂದ್ರೆ ಒಪ್ಕೊಳ್ಳಲ್ಲ ಅಂತ ಹೇಳಿದ್ದೆ. ಅವ್ರ ಮಾತು ಕೊಟ್ಟ ಹಾಗೆ ಅವ್ರೀಗ ಮನೆ ಬಿಟ್ಟು ಹೋಗಿದ್ದಾರೆ. ನನ್ನ ಉದ್ದೇಶ ಏನಾಗಿತ್ತು ಅಂದ್ರೆ, ಅವ್ರು ಇಲ್ಲಿಂದ ಹೋದ್ರೆ ನೀನು ನಿನ್ ಗಂಡ ಸಂತೋಷವಾಗಿ ನೆಮ್ಮದಿಯಾಗಿರ್ಬೋದು ಅನ್ನೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀನ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ದೆ ನಿನ್ ಗಂಡನ್ ಜೊತೆ ಆರಾಮಾಗಿ ಖುಷಿಯಾಗಿರು. ನಾನ್ ಮಾಡಿದ್ರಲ್ಲಿ ಯಾವ ತಪ್ಪು ಇಲ್ಲ ಕಣೆ, ಯಾಕಂದ್ರೆ ನಾನೊಬ್ಳು ಹೆಣ್ಮಗಳು ತಾಯಿ. ಮದುವೆ ಆದ್ಮೇಲೆ ನನ್ನ ಮಗಳು ಅತ್ತೆಯಿಂದ ಹಿಂಸೆ ಅನುಭವಿಸೋದು, ಅವಳು ಸೇವೆ ಮಾಡೋದು ಇದ್ಯಾವುದು ನನಗಿಷ್ಟ ಇರಲಿಲ್ಲ. ಅದಕ್ಕೆ ನಾನು ಈ ಕಂಡೀಷನ್ ಹಾಕಿದ್ದೆ.
ಅತ್ತೆ, ಇದೇನು ಮಾಡಿಬಿಟ್ರೆ ನೀವು?
ರೀ,
ಅತ್ತೆ, ನೀವು ಎಂಥ ದೊಡ್ಡ ತಪ್ಪು ಮಾಡಿದ್ದೀನಿ ಅನ್ನೋ ಅರಿವಾದರೂ ಇದೆಯಾ ನಿಮಗೆ? ಹಾಂ, ನನ್ನನ್ನು ನಮ್ಮಮ್ಮನಿಂದ ದೂರ ಮಾಡಿಬಿಟ್ರಲ್ಲ ನೀವು. ನನ್ನನ್ನು ಈ ಸ್ಥಾನಕ್ಕೆ ತರಕ್ಕೆ ನಮ್ಮಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ. ನನ್ನ ಖುಷಿ, ನನ್ನ ಸಂತೋಷಕ್ಕೋಸ್ಕರ ನಮ್ಮಮ್ಮ ಏನೆಲ್ಲ ಮಾಡಿದ್ದಾರೆ. ಅಯ್ಯೋ ದೇವ್ರೆ, ನನಗೆ ಈಗೆಲ್ಲ ಅರ್ಥ ಆಗ್ತಿದೆ. ನಿಮಗೆ ಕೊಟ್ಟಿರೋ ಮಾತಿಗೋಸ್ಕರನೇ ನಮ್ಮಮ್ಮ ಮದುವೆ ನಂತರ ನಮ್ಮ ಜೊತೆ ಅಷ್ಟು ನಿಷ್ಠುರವಾಗಿ ನಡ್ಕೊಂಡಿದ್ದು, ಮನೆ ಬಿಟ್ಟು ಹೋಗಿದ್ದು ಎಲ್ಲ.
ನಾನು ಇದನ್ನೆಲ್ಲ ಮಾಡಿದ್ದು ನಿಮ್ಮಿಬ್ರು ಖುಷಿಗೋಸ್ಕರನಪ್ಪ. ಸಾಕ್ ಸುಮ್ನಿರಮ್ಮ, ಖುಷಿಗೋಸ್ಕರ ಅಂತೆ. ನೀನ್ ಎಂಥ ತಪ್ಪು ಮಾಡಿದ್ಯಾ ಅನ್ನೋದೇ ನಿನಗೆ ಗೊತ್ತಿಲ್ಲ. ಅತ್ತೆ ಎಷ್ಟು ಒಳ್ಳೆಯವರು ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೆ. ಅವ್ರ ಮನ್ಸಲ್ಲಿ ನನ್ನ ಬಗ್ಗೆ ಎಷ್ಟು ಪ್ರೀತಿ ಇತ್ತು ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೆ. ಅವ್ರು ಈ ಥರ ಎಲ್ಲ ನಡ್ಕೊಳ್ಳೋಕ್ಕೂ ಬೇರೆ ಏನೋ ಕಾರಣ ಇದೆ ಅಂತನೂ ನನಗೆ ಯಾವಾಗಲೂ ಅನ್ನಿಸ್ತಾ ಇತ್ತು. ಅಮ್ಮ, ಅತ್ತೆಗೆ ಇಂಥ ಪರಿಸ್ಥಿತಿ ತಂದಿದ್ಯಲ್ಲ, ಒಂದ್ ವೇಳೆ ನಿನಗೆ ಇಂಥ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಿದ್ದೆ ಯೋಚನೆ ಮಾಡು. ರಮ್ಯಾ, ತಾಯಿಗೆ ಈ ಥರ ಎಲ್ಲ ಮಾತಾಡ್ತಾರೇನೆ? ನೋಡು ಎಷ್ಟು ಕೋಪ ಬಂತು. ಅತ್ತೆ ಜಾಗದಲ್ಲಿ ನಿನ್ನನ್ನ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ನಿನಗೆ ಆಗ್ತಿಲ್ಲ ಅಂದ್ರೆ ಅತ್ತೆಗೆ ಆ ಪರಿಸ್ಥಿತಿ ತಂದಿಟ್ಟಿದ್ಯಲ್ಲ ನೀನು, ಅವ್ರಿಗೆ ಹೇಗಾಗಿರ್ಬೇಡ ಯೋಚನೆ ಮಾಡು. ಹೇಳಮ್ಮ, ನೀನ್ ಮಾಡಿದ್ ನಿನ್ಗೆ ಸರಿ ಅನ್ಸುತ್ತಾ ಹೇಳು? ಅಮ್ಮ, ನನಗೆ ನಿನ್ ಜೊತೆ ಇನ್ನೇನು ಮಾತಾಡಕ್ ಇಷ್ಟ ಇಲ್ಲ. ನೋಡು, ನೀನ್ ಈಗಲೇ ಇಲ್ಲಿಂದ ಹೊರಟ್ಬಿಡು. ಇನ್ಯಾವತ್ತು ನಿನ್ ಮಗಳು ನಿನ್ನನ್ನ ಭೇಟಿ ಮಾಡಲ್ಲ ಅಮ್ಮ. ರಮ್ಯಾ.
ನೀನು ನಿಮ್ಮಮ್ಮನ ಮುಖನೂ ನೋಡಲ್ವೇನೆ? ಅಮ್ಮ, ನೀನು ಒಬ್ಬ ತಾಯಿ ಮತ್ತೆ ಮಗನ ದೂರ ಮಾಡಿದ್ಯಾ, ಅದಕ್ಕೆ ಇನ್ಮೇಲೆ ನಿನ್ ಮಗಳು ನಿನ್ನಿಂದ ದೂರ ಆಗ್ತಾಳೆ. ಆವಾಗಲೇ ನಿನಗೆ ಆ ನೋವು ಏನು ಅನ್ನೋದು ಅರ್ಥ ಆಗೋದು. ಇಷ್ಟೆಲ್ಲ ಆದ್ಮೇಲೆ ರಮ್ಯಾ ಮತ್ತೆ ಆಕಾಶ್ ಇಬ್ಬರೂ ಹೋಗಿ ಸವಿತನ ವಾಪಸ್ ಮನೆ ಕರ್ಕೊಂಡು ಬರ್ತಾರೆ.
ಅಮ್ಮ, ಇನ್ಮೇಲೆ ನೀನು ಯಾವತ್ತೂ ನನ್ನನ್ನು ಬಿಟ್ಟು ಹೋಗಬಾರ್ದು.
ಇಲ್ಲಪ್ಪ, ನಿನ್ನನ್ನು ಬಿಟ್ಟಿರಕ್ಕೆ ನನಗೆ ಸಾಧ್ಯನೇನೋ? ಅತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಮ್ಮಮ್ಮನ ಕಾರಣದಿಂದ ನೀವು ಇಷ್ಟೆಲ್ಲ ಅನುಭವಿಸ್ಬೇಕಾಯ್ತು. ಇಲ್ಲಮ್ಮ, ನೀನು ಯಾಕೆ ಕ್ಷಮೆ ಕೇಳ್ತೀಯ? ನೀನು ಎಂಥ ಹುಡುಗಿ ಅನ್ನೋದು ನನಗೆ ಗೊತ್ತು. ನಾನು ಅಷ್ಟೇ ನಿಮ್ಮಮ್ಮಂಗೆ ಕೊಟ್ಟಿದ್ದ ಮಾತಿಗೋಸ್ಕರ ನಿಮ್ಮಿಬ್ಬರಿಗೂ ನನ್ನ ಮೇಲೆ ಕೋಪ ಬರಬೇಕು ಅಂತ ಹೇಳಿ ನಿಮ್ಮಿಬ್ಬರ ಜೊತೆ ತುಂಬ ಕೆಟ್ಟದಾಗಿ ನಡ್ಕೋತಾ ಇದ್ದೆ. ಆದರೆ ಅವಾಗೆಲ್ಲ ನನಗೆ ಮನ್ಸಿಗೆ ತುಂಬ ಬೇಜಾರಾಗೋದು. ಆದರೆ ಏನು ಮಾಡೋದು, ಹಾಗೆ ನಡ್ಕೊಳ್ಳೇಬೇಕಾಗಿತ್ತು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಮ್ಮ. ನಿಜವಾಗ್ಲೂ ನನಗೆ ನಿನ್ನ ನನ್ನ ಮಗನ ಮೇಲೆ ಯಾವ ಬೇಜಾರು ಇಲ್ಲ. ಇದಾದ್ಮೇಲಿಂದ ಮೂರು ಜನನು ತುಂಬ ಸಂತೋಷವಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.